ಬಳಸಂಗಿಲ್ಲ. ಸೊ ಇದು ಆಲ್ರೆಡಿ ಪಾಸ್ಟಲ್ಲಿ ಇರುತ್ತೆ, ಇಲ್ಲಿ ಡಿಡೆಂಟ್ ಬಂದಾಗಲೇ ಪಾಸ್ಟ್ ಇರುತ್ತೆ. So Mark didn't wake up early, he didn't get ready, he didn't eat breakfast, he didn't rush to catch the bus, he didn't listen, he didn't look out. ಇಲ್ಲೇನಿದೆ? He looked out, ಇಲ್ಲಿ ಇಡಿ ಇದೆ, ಅವನು ಹೊರಗಡೆ ನೋಡಿದ. ಹಿ ಲಿಸನ್ಡ್, ಇಡಿ ಇದೆ, ಅವನು ಸಂಗೀತ ಕೇಳಿದ. ಸೊ ಕೇಳಿದ ಲಿಸನ್ಡ್, ನೋಡಿದ ಲುಕ್ಡ್, ನೋಡಲಿಲ್ಲ ಡಿಡಂಟ್ ಲುಕ್, ಕೇಳಲಿಲ್ಲ ಡಿಡಂಟ್ ಲಿಸನ್, ಓಡಲಿಲ್ಲ ಡಿಡಂಟ್ ರಶ್, ತಿನ್ನಲಿಲ್ಲ ಡಿಡಂಟ್ ಈಟ್, ರೆಡಿ ಆಗಲಿಲ್ಲ ಡಿಡಂಟ್ ಗೆಟ್ ರೆಡಿ, ಎಚ್ಚರಗೊಳ್ಳಲಿಲ್ಲ didn't wake up. Okay, so ಇದೇ ಥರ ನಾವು ಸುಮಾರು ವರ್ಬ್ಸನ್ನು ತಿಳ್ಕೊಬೇಕು. ಮಾತಾಡಲಿಕ್ಕೆ ನಮಗೆ ಬೇ ತುಂಬ ಮುಖ್ಯವಾಗಿ ಬೇಕಾಗಿರೋದು ವರ್ಬ್ಸ್. ವರ್ಬ್ಸ್ ಅಂದರೆ ಕ್ರಿಯಾಪದ. ಓಕೆ, ವೋಕ್ ಡಿಡಂಟ್, ಹಾಂ ನಾವೀಗ ಇಲ್ಲಿ ಮೇಯ್ನಾಗಿ ಫೋಕಸ್ ಮಾಡಬೇಕಾಗಿರೋದು woke, didn't wake, got, didn't get, ate, didn't eat, rushed, didn't rush, listened, didn't listen, looked, didn't look. Okay, so ಇನ್ನೂ ಎಕ್ಸಾಂಪಲ್ಸ್ ನೋಡೋಣ ನೋಡಿ. Mark read his emails. Mark ಅವನ ಇಮೇಲನ್ನು ಓದಿದ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ರೆಡ್ ಅಂತ ಓದಬೇಕಿದ್ದು ನಾನು ರೀಡ್ ಅಂತಲ್ಲ. ಮಾರ್ಕ್ ವರ್ಕ್ಡ್, ಮಾಡಿದ, ಕೆಲಸ ಮಾಡಿದ. ಈಗ ಇದರದ್ದು ನೆಗೆಟಿವ್ ಏನಾಗುತ್ತೆ? Mark read his emails, Mark didn't read his emails. Mark worked, Mark ಕೆಲಸ ಮಾಡಿದ. Mark didn't work, Mark ಕೆಲಸ ಮಾಡಲಿಲ್ಲ. He helped his colleagues, ಅವನು ಅವನ ಸಹೋದ್ಯೋಗಿಗಳಿಗೆ, ಕೊಲೀಗ್ಸಿಗೆ ಹೆಲ್ಪ್ ಮಾಡ್ದ. ಕೊಲೀಗ್ಸ್ ಅಂದರೆ ಜೊತೆಯಲ್ಲಿ ಕೆಲಸ ಮಾಡೋರು. He didn't help his colleagues, ಅವನು ಅವನ ಕೊಲೀಗ್ಗಳಿಗೆ ಸಹಾಯ ಮಾಡಲಿಲ್ಲ. Mark went to the gym, Mark ಜಿಮ್ಮಿಗೆ ಹೋದ. Mark did not go to the gym. Went, did not go. He lifted weights, ಅವನು ವೆಯ್ಟ್ ಭಾರಗಳನ್ನು ಎತ್ತಿದ. He didn't lift weights. He ran on the treadmill, treadmill ಮೇಲೆ ಓಡಿದ. He didn't run on the treadmill. Okay, so ಇಲ್ಲಿ ನೋಡಿ, ran negative, didn't run, lifted, didn't lift, went, didn't go, helped, didn't help, worked, didn't work, read, didn't read.
ಓಕೆ, ಅರ್ಥ ಆಯ್ತಲ್ಲ? ಹಾಂ, ನೆಕ್ಸ್ಟ್ ಇದರಲ್ಲಿ ಈಗ ನಾನು ಅಂತ ತೊಗೊಳ್ಳಲ್ಲ. ನಾನು ಈಗ ನಾವು ಮಾರ್ಕ್ ಬಗ್ಗೆನೇ ಹಿ, ಅವನು, ಅವನು ಅಂತಲೇ ಹೇಳ್ತಾ ಇದ್ದೀವಲ್ಲ. ನಾನು ಅಂತ ತೊಗೊಂಡಾಗ ಇಲ್ಲಿ ಈಗ ಹೇಳೋದಾದರೆ, ಈಗ ನೀವು ಇಲ್ಲಿ ಇಂಗ್ಲೀಷಲ್ಲಿ ಮಾತ್ರ ಇದೆ, ಕನ್ನಡದಲ್ಲಿ ಹೇಳಕ್ಕೆ ಟ್ರೈ ಮಾಡಿ. I woke up early ಅಂದರೆ ಏನು? ಮೈಕ್ ಆಫ್ ಆಯ್ತು.
ನಾನು ಬೆಳಿಗ್ಗೆ ನಾನು ಬೆಳಿಗ್ಗೆ
I woke up early ಅಂದರೆ
ಈ ದಿನ ನಾನು ಬೇಗ ಎದ್ದೆ.
ನಾನು
ಹೋಗಿ
I woke up early.
ನಾನು ಬೆಳಗ್ಗೆ ಎದ್ದೆ.
ಹ್ಞೂ ಹಾಂ, ಅರ್ಲಿ ಅರ್ಲಿ ಅಂತ ಹೇಳಿದ್ರೆ ಬೇಗನೆ.
ಎದ್ದೆ.
ನಾನು ಬೇಗನೆ ಬೆಳಗ್ಗೆ ಎದ್ದೆ ಅಂದರೆ ಎಚ್ಚರವಾದೆ, ನನಗೆ ಬೇಗ ಬೆಳಗ್ಗೆ ಎಚ್ಚರವಾಯಿತು. ಓಕೆ, I got ready,
ನಾನು ರೆಡಿಯಾದೆ.
ನಾನು ರೆಡಿ ಆದೆ.
ನಾನು
ನಾನು ತಯಾರಾದೆ.
ನಾನು ತಯಾರಾದೆ. I ate breakfast,
ನಾನು ಬೆಳಿಗ್ಗೆ ಬೇಗ ತಿಂಡಿ.
ನಾನು ಬೇಗ ತಿಂಡಿ ತಿಂದೆ.
ನಾನು
ಬೇಗ ತಿಂಡಿ ತಿಂದೆ.
ನಾನು
ಬೇಗ ತಿಂದೆ. ಎಲ್ಲಿ ಬಂತು
ನಾನು ತಿಂಡಿ ತಿಂದೆ. ತಿಂಡಿ ತಿಂದೆ.
ಬೇಗ ಅಂತ ಬಂದರೆ ಅರ್ಲಿ, ಅರ್ಲಿ ಅಂದರೆ ಬೇಗ, ಮುಂಚಿತವಾಗಿ, ಮುಂಚೆನೇ.
ನಾನು ಬೆಳಗ್ಗೆ ನಾಷ್ಟ ಮಾಡಿದೆ.
ಹಾಂ, ನಾನು ಬೆಳಗಿನ ನಾಷ್ಟ ಮಾಡಿದೆ, ನಾನು ಬೆಳಗ್ಗೆ ತಿಂಡಿ ತಿನ್ ನಾನು ತಿಂಡಿ ತಿಂದೆ. ತಿಂಡಿ ತಿನ್ನೋದಕ್ಕೆ ಸಿ ಬೆಳಗಿನ ತಿಂಡಿ ಬ್ರೇಕ್ಫಾಸ್ಟ್. ತಿಂಡಿ ನೀವು ಯಾವಾಗ ಬೇಕಾದ್ರೂ ತಿನ್ಬೋದು, ಬಟ್ ಬೆಳಗ್ಗೆ ತಿನ್ನೋದಕ್ಕೆ ಮಾತ್ರ ಒಂದು ಬ್ರೇಕ್ಫಾಸ್ಟ್ ಅಂತ ಹೇಳ್ತೀವಿ. I ate breakfast, ನಾನು ಬೆಳಗ್ಗೆ ತಿಂಡಿ ತಿಂದೆ. I rush to catch the bus,
ನಾನು ಬಸ್ಸಿಗೆ
ನಾನು ಬಸ್
ನಾನು ಅವಸರವಾಗಿ ಬಸ್ ಬಸ್ಸನ್ನು ಹಿಡಿದೆ.
ಬಸ್ಸಿಗೆ ಹೋದೆ.
ಆತುರವಾಗಿ, ಹಾಂ ನಾನು ಬಸ್ ಹಿಡಿಯಲು ಓಡ್ ಹೋದೆ ಆತುರವಾಗಿ. I listen to music,
ನಾನು ಮ್ಯೂಸಿಕ್ ನಾನು
ನಾನು ಹಾಡನ್ನು ಕೇಳಿದೆ.
ಸಂಗೀತವನ್ನು ಕೇಳಿದೆ.
ನಾನು ಸಂಗೀತ ಕೇಳಿದೆ. I looked out,
ನಾನು ಹೊರಗಡೆ ನೋಡಿದೆ.
ಹೊರಗಡೆ ನೋಡಿ.
ನಾನು ಹೊರಗಡೆ ನೋಡಿದೆ.
ನಾನು ಹೊರಗಡೆ ನೋಡಿದೆ.
I read his emails.
ನಾನು ಇಮೇಲ್ಸ್ ಅನ್ನು ಓದಿದೆ.
ನಾನು
ಹಾಂ, his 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 ಅಂದರೆ ಅವನ, ಹಿಸ್ ಅಂದರೆ ಅವನ, ನನ್ನ ಅಂತ ಮಾಡ್ಕೊ.
ಹೀಸ್ ಅವನು.
I read my emails ಅಂತ. ಓಕೆ, ನ I worked,
ನಾನು
ನಾನು ಕೆಲಸ
ನಾನು ಕೆಲಸ ಮಾಡಿದೆ.
ಮಾಡಿದೆ.
ನಾನು ಕೆಲಸ ಮಾಡಿದೆ. I helped his colleagues,
ನಾನು ನನ್ನ ಸ್ನೇಹಿತರಿಗೆ
ನಾನು ಸಹೋದ್ಯೋಗಿಗೆ ಸಹಾಯ ಮಾಡಿದೆ.
ಸ್ನೇಹಿತರಿಗೆ ಸಹಾಯ ಮಾಡಿದೆ.
ಹಾಂ ನಾನು ಅವರ ಅವನ ಸಹೋದ್ಯೋಗಿಗಳಿಗೆ ಸಹಾಯ ಮಾಡಿದೆ.
ಸಹಾಯ.
ಇಲ್ಲಿ ಮೈ ಮೈ ಅಂತ ಹಾಕೊಂಡ್ರೆ ನನ್ನ ಅಂತ ಆಗುತ್ತೆ ಅಷ್ಟೆ.
ಸಹಾಯ ಮಾಡಿದೆ.
I went to the gym,
ನಾನು ವ್ಯಾಯಾಮಕ್ಕೆ ಹೋಗಿದ್ದೆ.
ನಾನು ಜಿಮ್ಗೆ ಹೋಗಿದ್ದೆ.
ನಾನು
ನಾನು ಜಿಮ್ಗೆ ಹೋಗಿದ್ದೆ ಸರ್.
ನಾನು ಜಿಮ್ಗೆ ಹೋದೆ.
ಹೋದೆ. ನೋಡಿ, ಹೋಗಿದ್ದೆ ಬೇರೆ, ಹೋದೆ ಬೇರೆ. ದಯವಿಟ್ಟು ಈ ಇದು ಎರಡನ್ನೂ ಕನ್ಫ್ಯೂಸ್ ಮಾಡ್ಕೊಬೇಡಿ. ನಾನು ಹೋಗಿದ್ದೆ, I had been. ನಾನು ಹೋದೆ, I went. Okay, so this is the difference. ಅದನ್ನು ಕರೆಕ್ಟಾಗಿ ನಾವು they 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 ಅಂತ ಹೇಳೋದನ್ನು ಮತ್ತೆ ಹೋಗಿದ್ದೆ, ಗಿದ್ದೆ ಬರಬಾರ್ದು. ಹೋಗಿದ್ದೆ, ತಿಂದಿದ್ದೆ, ಬಂದಿದ್ದೆ, ತಗೊಂಡಿದ್ದೆ, ಇದೆಲ್ಲ ಬೇರೆ. ಅದಕ್ಕೆ ನಾವು ಹ್ಯಾಡ್ ಸೇರಿಸ್ತೀವಿ. ಓಕೆ, ಒಂದು ಎಕ್ಸಾಂಪಲ್ ಹೇಳ್ತೀನಿ. I I woke up early. I I woke up early. ನಾನು ಬೆಳಗ್ಗೆ ಬೇಗ ಎದ್ದೆ. I got ready. ನಾನು ರೆಡಿ ಆದೆ. ನಾನು ರೆಡಿ ಆಗಿದ್ದೆ. ನಾನು ರೆಡಿ ಆಗಿದ್ದೆ. I had got ready. I had got ready. I ate breakfast. ನಾನು ಬ್ರೇಕ್ಫಾಸ್ಟ್ ತಿಂದೆ. ನಾನು ಬ್ರೇಕ್ಫಾಸ್ಟ್ ತಿಂದಿದ್ದು ನಾನು ಬ್ರೇಕ್ಫಾಸ್ಟ್ ತಿಂದಿದ್ದೆ ಅಂತ ಹೇಳೋಕ್ಕೆ I had eaten breakfast. ನಾನು I rushed to catch the bus. Bus catch ಮಾಡೋಕ್ಕೆ ಓಡಿ ಹೋದೆ. ಬಸ್ ಕ್ಯಾಚ್ ಮಾಡೋಕ್ಕೆ ಓಡಿ ಹೋಗಿದ್ದೆ. I had rushed to catch the bus. I listened to music. ನಾನು ಸಂಗೀತ ಕೇಳಿದೆ. I had listened to music. ನಾನು ಸಂಗೀತ ಕೇಳಿದ್ದೆ. ಕೇಳಿದೆ, ಕೇಳಿದ್ದೆ ಬೇರೆ. ನಾವು ದೇ ಕೆಳಗಡೆ ದೇ ಕೆಳಗಡೆ ಒಂದು ಒತ್ತು ಕೊಟ್ಟರೆ ಅದು ಇನ್ನೊಂದು ಫಾಸ್ಟ್ ಆಗುತ್ತೆ. ಓಕೆ, ಹೋಗಿದ್ದೆ, I had been. ತಿಂದಿದ್ದೆ, I had eaten. ತಗೊಂಡಿದ್ದೆ, I had taken. ಕೇಳಿದ್ದೆ, I had asked. ನಾನು ಹೋದೆ, I went. ನಾನು ತಗೊಂಡೆ, I took. ನಾನು ಕೇಳಿದೆ, I asked. ನಾನು ತಿಂದೆ, I ate. So ತುಂಬ ಡಿಫರೆನ್ಸ್ ಇದೆ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಅಷ್ಟು ಡಿಫರೆನ್ಸ್ ಅಂತ ಅನ್ಸಲ್ಲ ನಿಮಗೆ, ಬಟ್ ಇಂಗ್ಲೀಷಲ್ಲಿ ನಾವು ಹ್ಯಾಡ್ ಹಾಕಿದ್ರೆ they they ದೇಗೆ ಒಂದು ಒತ್ತು ಕೊಡಬೇಕು. ಓಕೆ, ರೈಟ್. ಈಗ I didn't wake up early ಅಂದ್ರೇನು?
ಬೆಳಗ್ಗೆ ಬೇಗ ಏಳಲ್ಲ.
ಹಾಂ, ಬೆಳಗ್ಗೆ ನಾನು ಬೇಗ ಎದ್ದೇಳಲಿಲ್ಲ. I didn't get ready.
ನಾನು ಬೆಳಗ್ಗೆ ಬೇಗ ಎದ್ದೇಳಿಲ್ಲ.
ನಾನು ಬೇಗ ನಾನು ಬೇಗ ರೆಡಿ ಆಗಿಲ್ಲ.
ಒಂದು ನಿಮಿಷ, ಬೆಳಗ್ಗೆ ಮತ್ತು ಬೇಗ ಯಾಕೆ ಎಲ್ಲದರಲ್ಲೂ ಸೇರಿಸ್ತೀರಾ? I didn't get ready, ನಾನು ರೆಡಿ ಆಗಲಿಲ್ಲ. ಬೆಳಗ್ಗೆ ಅಂತ ಎಲ್ಲಿದೆ, ಬೇಗ ಅಂತ ಎಲ್ಲಿದೆ ಅಲ್ಲಿ?
ನಾನು ರೆಡಿ ಆಗ್ಲಿಲ್ಲ.
ನಾನು ರೆಡಿ ಆಗಲಿಲ್ಲ. Very simple, plain. I didn't eat breakfast.
ನಾನು ತಿಂಡಿಯನ್ನು
ನಾನು ಬೆಳಗ್ಗೆ ತಿಂಡಿ ತಿಂದಿಲ್ಲ.
ಹ್ಞೂ
ನಾನು ಬೆಳಗ್ಗೆ ತಿಂಡಿ ತಿಂದಿಲ್ಲ.
ಎಸ್, ನಾನು ಬೆಳಗ್ಗೆ ತಿಂಡಿ ತಿಂದಿಲ್ಲ ಅಂತಲ್ಲಪ್ಪ, ಬೆಳಗ್ಗೆ ತಿಂಡಿ ಅಂತ ಬರಲ್ಲ. ನೀವು ಬೆಳಗಿನ ತಿಂಡಿ, ಬೆಳಗ್ಗೆ ತಿಂಡಿ ಬೇರೆ, ಬೆಳಗಿನ ತಿಂಡಿ ಬೇರೆ. ಓಕೆ, ನೀವು ಹಿಂಗೆ ಹೇಳೋದಾದರೆ ನಾನು ಬೆಳಗ್ಗೆ ತಿಂಡಿ ತಿಂದಿಲ್ಲ. I did not eat snacks in the morning. ಬೆಳಗ್ಗೆ ಅನ್ನೋದು ನೀವು ಟೈಮ್ ಹೇಳ್ತಾ ಇದ್ದೀರಾ. ನಾನು ಮಧ್ಯಾಹ್ನ ಊಟ ಮಾಡಲಿಲ್ಲ. I did not eat food in the afternoon or at noon. ನಾನು ಸಾಯಂಕಾಲ ಕಾಫಿ ಕುಡ್ದಿಲ್ಲ. I did not drink coffee in the evening. So ಬೆಳಗಿನ ತಿಂಡಿಗೆ ನಾವು ಬ್ರೇಕ್ಫಾಸ್ಟ್ ಅಂತ ಹೇಳ್ತೀವಿ. ನಾನು ಬೆಳಗ್ಗೆ ತಿಂಡಿ ತಿಂದಿಲ್ಲ ಅಂತ ಹೇಳೋದ್ರ ಬದಲು ನಾನು ಬೆಳಗಿನ ತಿಂಡಿ ತಿಂದಿಲ್ಲ ಅಥವಾ ನಾನು ಬ್ರೇಕ್ಫಾಸ್ಟ್ ತಿಂದಿಲ್ಲ ಅಂತ ಹೇಳ್ಬೋದು. I didn't listen to music.
ನಾನು ಸಂಗೀತವನ್ನು ಕೇಳಲಿಲ್ಲ.
ನಾನು ಸಂಗೀತವನ್ನ ಕೇಳಲಿಲ್ಲ.
ಸಂಗೀತ ಕೇಳಲಿಲ್ಲ. I didn't look out.
ನಾನು ನಾನು ಹೊರಗಡೆ ನೋಡಲಿಲ್ಲ.
ನಾನು ಹೊರಗಡೆ ನೋಡಲಿಲ್ಲ.
Very good. ನೋಡಿ, ಅದು ಕರೆಕ್ಟಾಗಿ ಇಂಗ್ಲೀಷಲ್ಲೂ ಕನ್ನಡದಲ್ಲಿ ಬಂದಾಗ ಇಂಗ್ಲೀಷಲ್ಲೂ ಹೇಳೋಗಿದ್ರು. I didn't read his emails.
ನಾನು
ನಾನು ಅವನ ಇಮೇಲನ್ನು ಓದಿ ಓದಿ ಓದಿಲ್ಲ.
His his ಅನ್ನೋದು ಅವನ, ಮೈ ಅಂತ ತಗೊಂಡ್ರೆ ನನ್ನ. I didn't read his emails. ನಾನು ಅವನ ಇಮೇಲ್ ಓದಲಿಲ್ಲ.
ಇಮೇಲ್ ಓದಿಲ್ಲ.
I didn't work.
ನಾನು ಕೆಲಸ
ನಾನು ಕೆಲಸ ಮಾಡಲಿಲ್ಲ.
ನಾನು ಕೆಲಸ ಮಾಡಲಿಲ್ಲ.
I didn't help his colleagues.
ನಾನು ಅವರ ಸಹಾಯ ಮಾಡಲಿಲ್ಲ.
ನಾನು ಅವರ
I didn't go to the gym.
ನಾನು
ಹೋಗಲಿಲ್ಲ.
I didn't lift weights.
ನಾನು ಭಾರವನ್ನು
ನಾನು ಭಾರವನ್ನು ಎತ್ತಲಿಲ್ಲ.
I didn't run on the treadmill.
ನಾನು ಟ್ರೆಡ್ಮಿಲ್ ಓಡಲಿಲ್ಲ.
ನಾನು ಟ್ರೆಡ್ಮಿಲ್
ನಾ I didn't go home.
ನಾನು ಮನೆಗೆ ಹೋಗಲಿಲ್ಲ.
ನಾನು ಮನೆಗೆ ಹೋಗಲಿಲ್ಲ.
Okay, so ಗೊತ್ತಾಯ್ತಲ್ಲ ನಿಮಗೆ? ಹೋಗಲಿಲ್ಲ, ನಾನು ಮಾಡಲಿಲ್ಲ, ತರಲಿಲ್ಲ, ಕೇಳಲಿಲ್ಲ, ಇದೆಲ್ಲ ಕೇಳಬೇಕು ಅಂದರೆ ನಮಗೆ ಮುಖ್ಯವಾಗಿ ವರ್ಬ್ಸ್ ಗೊತ್ತಿರಬೇಕಲ್ವಾ? ಈಗ ನಾನು ನಿಮಗೆ ಇಲ್ಲಿ ಗೋ ಗೊತ್ತು, run, lift, go, help, work, read, look, listen, rush, eat, get. ಇದು ಮಾ ಇದು ಗೊತ್ತಿದ್ರೆ ಮಾತ್ರ. ಈ ಡಿಡೆಂಟ್ ಎಲ್ಲದಕ್ಕೂ ಕಾಮನ್ ಆಗಿದೆ. ಓಕೆ, ಡಿಡೆಂಟ್ ಎಲ್ಲದಕ್ಕೂ ಕಾಮನ್ ಆಗಿದೆ. ಚೇಂಜ್ ಆಗೋದು ಯಾವುದು? ಇದೆಲ್ಲ ಚೇಂಜ್ ಆಗುತ್ತೆ. ಆಮೇಲೆ ಇದು ಪಕ್ಕದಲ್ಲಿರೋದು ಚೇಂಜ್ ಆಗುತ್ತೆ, ಬಟ್ ಮೇಯ್ನ್ ನಮಗೆ ಇದು ಗೊತ್ತಿರಬೇಕು. ಇದಕ್ಕೆ ನಾವು ವರ್ಬ್ಸ್ ಅಂತ ಹೇಳ್ತೀವಿ. Okay, verbs and its forms. ಅದರ ಅದು ಹೇಗೆ ಚೇಂಜ್ ಆಗುತ್ತೆ ನೋಡಿ. ಇಲ್ಲಿ ಏಟ್ ಇದೆ, ಇಲ್ಲಿ ಈಟ್ ಇದೆ ಅಲ್ವಾ? ಆ ಥರ ಎಷ್ಟು ವರ್ಬ್ ಚೇಂಜ್ ಆಗುತ್ತೆ ಅದೆಲ್ಲದೂ ನಮಗೆ ಗೊತ್ತಿರಬೇಕು. ಆಲ್ಮೋಸ್ಟ್ ಎಲ್ಲದು ಅಂದರೆ ಆಲ್ಮೋಸ್ಟ್ ನಮಗೆ ಬೇಕಾಗಿರುವಂಥದ್ದು ಆಲ್ಮೋಸ್ಟ್ ವರ್ಡ್ಸ್, ವರ್ಬ್ಸ್ ನಮಗೆ ಕರೆಕ್ಟಾಗಿ ಗೊತ್ತಿರಬೇಕು. ಆಮೇಲೆ ಅದನ್ನು ಬಳಸೋ ರೀತಿ ಗೊತ್ತಿರಬೇಕು, ಹೇಗೆ ಬಳಸಬೇಕು ಅನ್ನೋದು. ಸಿಂಪಲ್ಲಾಗಿ ನಾನು ನೋಡಿ ಇಲ್ಲೇ ಇದೆಯಲ್ಲ, ನಾನು ಬೆಳಗ್ಗೆ ಬೇಗ ಎಚ್ಚರ ಆದೆ, I woke up early. ಇವತ್ತು ಬೇಗ ಬೆಳಗ್ಗೆ ಎಚ್ಚರ ಆಗಲಿಲ್ಲ, I did not wake up early today, I overslept. ನಾನು ಸ್ವಲ್ಪ ಜಾಸ್ತಿನೇ ನಿದ್ದೆ ಮಾಡಿದೆ. I ate breakfast but I did not eat lunch. ನಾನು ತಿಂಡಿ ತಿಂದೆ, ಆದರೆ ಮಧ್ಯಾಹ್ನ ಊಟ ಮಾಡಿಲ್ಲ. Okay, so.